ಕಣ್ಣು ಪ್ರತಿಯೊಬ್ಬರಿಗೂ ಪ್ರಮುಖವಾದ ಅಂಗ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಎಚ್.ಎನ್.ವಿಜಯ್. ಹೌದು, ಸಾಲಿಗ್ರಾಮ ತಾಲೂಕಿನ ಹರದನಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಬೆಂಗಳೂರಿನ ಶಂಕರ ಕಣ್ಣಿನ ಆಸ್ಪತ್ರೆ ಜಿಲ್ಲಾ ಅಂಧತ್ವ ನಿಯಂತ್ರಣ ವಿಭಾಗ ವೈದ್ಯಾಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಮೂಡ ಮಾಜಿ ಅಧ್ಯಕ್ಷ ಎಚ್.ಎನ್.ವಿಜಯ್ ಅವರ 51ನೇ ಜನ್ಮದಿನೋತ್ಸವದ ಅಂಗವಾಗಿ ಅವರ ಆಪ್ತ ಸ್ನೇಹಿತ ಕೆ.ಟಿ. ಮೋಹನ್ ಕುಮಾರ್ ನೇತೃತ್ವದಲ್ಲಿ ಆಯೋಜಿಸಿದ್ದ ಉಚಿತ ನೇತ್ರ ತಪಾಸಣಾ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಗ್ರಾಮೀಣ ಪ್ರದೇಶದಲ್ಲಿನ ಜನರು ತಮ್ಮ ಬದುಕಿನ ದಿನನಿತ್ಯದ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವಾಗ ಕಣ್ಣಿನ ಬಗ್ಗೆ ಅತಿ ಹೆಚ್ಚಿನ ಜಾಗೃತಿ ವಹಿಸಬೇಕಾದ ಅಗತ್ಯತೆ ಪ್ರಮುಖವಾಗಿದೆ. ಮಕ್ಕಳು ಆಟಾಡುವ ಸಮಯದಲ್ಲಿ ಅವರುಗಳ ಮೇಲೆ ಪೋಷಕರುಗಳು ಸದಾ ಎಚ್ಚರಿಕೆ ವಹಿಸಿರಬೇಕು. ಇಲ್ಲದಿದ್ದರೆ ಅವಘಡಗಳು ಸಂಭವಿಸುವ ಸಾಧ್ಯತೆ ಇರುತ್ತದೆ ಎಂದರು. ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಯಾವುದೇ ವಿಷಯಕ್ಕೂ ಯಾರೂ ಕೂಡ ಎಂತಹ ಸಂದರ್ಭದಲ್ಲಿಯೂ ಉದಾಸೀನ ತೋರದೆ ತಕ್ಷಣವೇ ವೈದ್ಯರ ಸಲಹೆಯನ್ನು ಪಡೆದು ಆರೋಗ್ಯದ ಕಡೆಗೆ ಹೆಚ್ಚಿನ ಗಮನವನ್ನು ಹರಿಸಬೇಕು ಎಂದರು. ಆರೋಗ್ಯಕ್ಕೆ ಸಂಬಂಧಿಸಿದಂತಹ ವಿವಿಧ ಉಚಿತ ಶಿಬಿರಗಳನ್ನು ಗ್ರಾಮೀಣ ಪ್ರದೇಶಗಳಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಮಾಡುವ ಮೂಲಕ ಗ್ರಾಮಾಂತರ ಪ್ರದೇಶದ ಜನರಿಗೆ ಉತ್ತಮ ಆರೋಗ್ಯ ಸೇವೆಯು ಸಿಗುವಂತೆ ಮಾಡಬೇಕು ಎಂದು ಸಲಹೆ ನೀಡಿದರು. ಈ ನಿಟ್ಟಿನಲ್ಲಿ ನನ್ನ ಜನ್ಮದಿನೋತ್ಸವದ ಅಂಗವಾಗಿ ನನ್ನ 40 ವರ್ಷಗಳ ಬಾಲ್ಯದ ಗೆಳೆಯ ಕೆ.ಟಿ. ಮೋಹನ್ ಕುಮಾರ್ ಉಚಿತ ಕಣ್ಣಿನ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರವನ್ನು ನಮ್ಮ ಹುಟ್ಟೂರಿನಲ್ಲಿ ಆಯೋಜಿಸುವ ಮೂಲಕ ಉತ್ತಮ ಸಾಮಾಜಿಕ ಸೇವಾ ಕಾರ್ಯವನ್ನು ಮಾಡಿದ್ದಾರೆ. ಇವರು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸಾಮಾಜಿಕ ಸೇವಾ ಕಾರ್ಯಗಳನ್ನು ಮಾಡುವ ಮೂಲಕ ಸಮಾಜಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ನೀಡಲಿ. ಅವರ ಸಾಮಾಜಿಕ ಕಾರ್ಯಚಟುವಟಿಕೆಗಳಿಗೆ ಸದಾ ನನ್ನ ಸಹಕಾರವಿರುತ್ತದೆ ಎಂದರು. ಇದೇ ಸಂದರ್ಭದಲ್ಲಿ ಮೂಡಾ ಮಾಜಿ ಅಧ್ಯಕ್ಷ ಎಚ್.ಎನ್. ವಿಜಯ್ ಅವರನ್ನು ಅಭಿನಂದಿಸಿ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಎಲ್.ವಿ. ಗೋಪಾಲ್, ಮಾಜಿ ಅಧ್ಯಕ್ಷರಾದ ಎಸ್.ಆರ್. ಮಂಜುಳಾ, ರಮೇಶ್, ಪ್ರದೀಪ್, ಜಿಲ್ಲಾ ಪತ್ರ ಬರಹಗಾರ ಮಿರ್ಲೆ ರಾಜೀವ್, ಜಿಲ್ಲಾ ಸಹಕಾರ ಯೂನಿಯನ್ ನಿರ್ದೇಶಕ ಟಿ. ರಾಮೇಗೌಡ, ವೈದ್ಯಾಧಿಕಾರಿ ಡಾಕ್ಟರ್ ಕಲ್ಲೇಶ್, ಶಂಕರಕಣ್ಣಿನ ಆಸ್ಪತ್ರೆಯ ಡಾಕ್ಟರ್ ಶಿವಾನಿ, ಶ್ರೀಕಂಠಮೂರ್ತಿ, ಯುವ ಮುಖಂಡರುಗಳಾದ ಎಸ್.ಆರ್. ರವಿಕುಮಾರ್, ರಾಜು, ಕೃಷ್ಣೇಗೌಡ, ಮಹೇಶ್, ಹರದನಹಳ್ಳಿ ಪ್ರಾಥಮಿಕ ಕೇಂದ್ರದ ಸಿಬ್ಬಂದಿಗಳಾದ ತುಳಸಿ, ಸುನೀತಾ, ಕುಸುಮ, ರಾಮು, ಚಂದ್ರಕಾಂತಿ, ಕಮಲಾ, ಜಮುನಾ, ಶ್ರೀನಿವಾಸ್, ಲಕ್ಕಿಕುಪ್ಪೆ ಸುಬ್ಬೇಗೌಡ ಸೇರಿದಂತೆ ಆಶಾ ಕಾರ್ಯಕರ್ತೆಯರು ಹಾಜರಿದ್ದರು.
ಹುಟ್ಟುಹಬ್ಬದ ದಿನ ಏನು ಮಾಡ್ಬೇಕು ನಮಗೆ ಅಂದಾಗ, ನಾವು ಚರ್ಚೆ ಮಾಡಿದಾಗ ನಮ್ಮ ಬಾಲ್ಯ ಸ್ನೇಹಿತ ಹೇಳಿದ್ರು, ಈ ಥರ ಮಾಡೋಣ ಅಂತ. ಆಯ್ತು ಮಾಡು, ಸಂತೋಷ ಇದೆ ಅಂತ ಹೇಳಿದೆ. ಅದಕ್ಕೂ ಏನಾದರೂ ಸಹಕಾರ ಬೇಕು ಅಂತ ಕೇಳಿದೆ ನಾನು. ಅದಕ್ಕೆ ಮೋಹನ್ ಹೇಳಿದ್ದು ಒಂದೇ ಮಾತು, ಇಲ್ಲ ಸರ್, ಇದು ನಿಮ್ಮ ಹುಟ್ಟುಹಬ್ಬಕ್ಕೆ ನಾನು ಆಯೋಜನೆ ಮಾಡಿದ್ದೀನಿ, ಇದು ನನ್ನ ಕಡೆಯಿಂದೇ ನಡೀಲಿ ಅಂತ ಹೇಳಿದ್ರು. ಅದು ನನಗೆ ತುಂಬ ಖುಷಿ ವಿಚಾರ ಅನಿಸ್ತು. ಇಲ್ಲಿ ಈಗ ಸುತ್ತಮುತ್ತ ಹಳ್ಳಿಗ ಒಂದು ಕಣ್ಣು ಟೆಸ್ಟ್ ಮಾಡಿಸ್ಬೇಕಾದ್ರು ಸಾಲಿಗ್ರಾಮ ತಾಲೂಕಾಗಿದೆ ಮತ್ತು ಕೆ.ಆರ್. ನಗರ ಬಿಟ್ಟು ಮೈಸೂರಿಗೆ ಹೋಗಬೇಕು. ಏನಾದರೂ ಒಂಚೂರು ಅದಕ್ಕಿಂತ ಸಣ್ಣ ಪುಟ್ಟ ತೊಂದರೆ ಆದಾಗ ಮೈಸೂರಿಗೆ ಹೇಳ್ತಿದ್ರು. ನಮ್ಮ ಕಡೆ ಭಾಗದಲ್ಲಿ ಇದು ತುಂಬ ತೊಂದರೆ, ಮತ್ತು ಇರೋರು ಮಾಡಿಸ್ಕೊಡ್ತಾರೆ, ಇಲ್ಲದೇ ಇರೋರಿಗೆ ಇಲ್ಲಿ ಮಾಡಿಸ್ತಿರೋದು ಖುಷಿ ವಿಚಾರ. ಅದರಲ್ಲೂ ಹರದನಹಳ್ಳಿ ಗ್ರಾಮದಲ್ಲಿ ಇದೇ ಮೊದಲನೇ ಬಾರಿ ಮಾಡ್ತಾ ಇರೋದು, ಅದೊಂದು ಖುಷಿ ವಿಚಾರ.
ಇನ್ನು ಮೋಹನ್ ಅವ್ರ ಬಗ್ಗೆ ಹೇಳಬೇಕಾದ್ರೆ, ಬಾಲ್ಯ ಸ್ನೇಹಿತ ಅನ್ನೋದಕ್ಕೆ ನಾವು ಅವಾಗಿಂದ 40 ವರ್ಷದಿಂದ ಸ್ನೇಹಿತರು. ಈ ಥರ ಕಾರ್ಯಕ್ರಮ ಮಾಡಿದ್ದು ನನಗೆ ಖುಷಿ ತಂತು. ಮುಂದಿನ ದಿನಗಳಲ್ಲಿ ಅವ್ರು ಏನು ಹೇಳ್ತಾರೆ, ಈ ಥರ ಕಾರ್ಯಕ್ರಮನ ಇನ್ನೂ ಮುನ್ನಡೆಸಬೇಕು. ಸಾಲಿಗ್ರಾಮದಲ್ಲಿ ಮಾಡಲಿ, ತಾಲೂಕಲ್ಲಿ ಮಾಡಲಿ, KNR ತಾಲೂಕಲ್ಲಿ ಮಾಡಲಿ, ಎಲ್ಲದಕ್ಕೂ ನನ್ನ ಸಂಪೂರ್ಣ ಸಹಕಾರ ಇದೆ ಅಂತ ಹೇಳ್ತಾ, ಇಲ್ಲಿ ಏನು ಕಣ್ಣಿನ ಆಪರೇಷನ್, ಅದಕ್ಕೂ ಸಣ್ಣ ಪುಟ್ಟ ತೊಂದರೆ ಆದರೆ ನನ್ನ ಕಡೆಯಿಂದ ಸಹಾಯ ಮಾಡ್ತೀನಿ ಅಂತ ಹೇಳ್ತಾ, ನನ್ನ ಹುಟ್ಟುಹಬ್ಬದಕ್ಕೆ ಈ ಥರ ಕಾರ್ಯಕ್ರಮ ಮಾಡಿದ್ದು ಖುಷಿ ವಿಚಾರ ತಂದಿದೆ. ಅದಕ್ಕೆ ಎಲ್ಲರಿಗೂ ಒಂದು ನನ್ನ ಮಾತು ಮುಗಿಸ್ತೀನಿ.